ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಕೇಳುತ್ತಾ ಬಂದ್ರಿ. ಅದು ಯಾವುದು ಅಂತ ಕೇಳಿದರೆ, ಎಡವಿಡದಿಯ ಸತ್ಯ ನಿಂ ತಪಮುಂಟೆ ಅಂತ. ಬಿಟ್ಟು ಬಿಡಲಾರದೆ ಸತ್ಯವನ್ನ ಮಾತನಾಡುವುದಕ್ಕಿಂತಲೂ ಬೇರೆ ಯಾವುದಾದರೂ ತಪಸ್ಸದನಂತ ಕೇಳಿದರೆ ಇಲ್ಲ. ಉತ್ತರ ಏನ್ರಿ? ಇಲ್ಲ. ಅದಕ್ಕವರು ಈ ಸತ್ಯ ಮಾತನಾಡ್ರಿ, ಸತ್ಯ ಮಾತನಾಡುವುದಕ್ಕಿಂತಲೂ ಬೇರೆ ತಪಸ್ಸಿಲ್ಲ. ತಪಸ್ಸಂದ್ರೆ ನೀವು ಹಿಮಾಲಯ, ಹರಿದ್ವಾರ ಹೋಗಿ ಗಂಗಾ ಸ್ನಾನ ಮಾಡಿ ತಪಸ್ಸು ಮಾಡುವುದು ಸಾಮಾನ್ಯ ಕೆಲಸ ಅಲ್ಲ ಅದು. ಈ ಸಂಸಾರದಲ್ಲಿದ್ದರೂ ಕೂಡ ಪರಮಾತ್ಮನನ್ನ ಕಾಣಲಿಕ್ಕೆ ಬರ್ತದ, ಸತ್ಯವಂತ ಅಂತ ತೋರಿಸ್ಲಿಕ್ಕೂ ಬರ್ತದ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ. ಒಂದು ಸಣ್ಣ ಕೆಲಸ ಮಾಡ್ರಿ ನೀವು, ಏನು ಅಂತ ಕೇಳಿದ್ರ ನಿಮ್ಮ ವಾಣಿಯಿಂದ ಸತ್ಯವನ್ನ ಮಾತನಾಡ್ರಿ, ಅದೇ ತಪಸ್ಸಾಗ್ತದ. ನೋಡ್ರಿ, ಕ್ಷಣ ಕ್ಷಣಕ್ಕೂ ಸುಳ್ಳಗಳನ್ನು ಹೇಳ್ತಾ ಇದ್ದಾರೆ, ಹೇಳಬಾರದು ಅಂತಾರ. ಇಲ್ಲೇ ಬಸ್ ಸ್ಟ್ಯಾಂಡ್ನಾಗಿರ್ತೀರಿ, ಮನೆಯಾಗಿರ್ತೀರಿ, ಫೋನ್ ಬರಾನ ಎಲ್ಲದಿಯಪ್ಪ ಅಂತಂದ್ರ ರೋಣದಾಗದೀವ್ರಿ, ಗದಗದಾಗದೀವ್ರಿ, ಏ ಇಲ್ಲೇ ಬೈಟ್ ಇಲ್ಲೇ ಮನೆ ಮುಂದೆ ಅಡ್ಡಾಡ್ತಿರ್ತಾವ. ನೀವು ಸುಳ್ಳುಗಳನ್ನು ಹೇಳ್ರಿ, ಏನಾರ ಲಾಭ ಸಿಕ್ಕ್ರೆ ಹೇಳ್ರಿ. ಒಂದು ನೂರು ರೂಪಾಯಿ ಒಂದು ಜೋಡಿ ಒಂದು ಒಂದು ಮಾತಾಡಿದ್ರೆ ನೂರು ರೂಪಾಯಿ ಸಿಗ್ತದ ಅಂದ್ರೆ ಸುಳ್ಳು ಹೇಳ್ರಿ. ಸುಮ್ ಸುಮ್ಕೆ ಯಾಕೆ ಹೇಳುದಂತ? ಸುಮ್ ಸುಮ್ಕೆ ಯಾಕೆ ಸುಳ್ಳು ಹೇಳ್ತೀರಿ? ಅದರಿಂದ ಪ್ರಯೋಜನ ಆಗಂಗಿಲ್ಲ. ನಾಲಿಗೆಯ ತಪಸ್ಸು ಹಾಳಾಗಿ ಹೋಗ್ತದ. ಆ ನಾಲಿಗೆ ಸತ್ಯವನ್ನ ಮಾತನಾಡ್ಲಿಕ್ಕೆ ಹತ್ತಿ ಅಂದ್ರ, ಭಗವಂತನ ಸ್ಮರಣ ಮಾಡಕ್ ಹತ್ತಿದೀವಿ ಅಂದ್ರ, ಭಗವಂತನ ಬಗ್ಗೆ ಮಾತನಾಡಕ್ ಹತ್ತಿದೀವಿ ಅಂತಂದ್ರ ನಾಲಿಗಿನ ಅದ್ ಏನಾಗ್ತದ ಸತ್ಯ ವಾಣಿ ತಪಸ್ಸಾಗಿ ಬಿಡ್ತದ. ಸುಳ್ಳು ಹೇಳಕ್ ಹತ್ತಿದೀವಿ ಅಂದ್ರ, ಅಸತ್ಯ ನುಡಿಯಾಕ ಹತ್ತಿದೀವಿ ಅಂದ್ರ, ನಾಶವಾಗುವ ವಸ್ತುವಿನ ಬಗ್ಗೆ ಅಸತ್ಯವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ಮಾತಾಡಕ್ ಹತ್ತಿದೀವಿ ಅಂದ್ರ ನಾಲಿಗೆ ವಾಣಿ ತಪಸ್ಸು ಹೋಗ್ಬಿಡ್ತದ. ಅದು ಅಂತಿರ್ತಾರ ನೋಡವ್ರು, ಏ ಬಾರೋ ಮರ, ಅವನ ಮಾತೇನ್ ಕೇಳ್ತಿ? ಮಾತನಾಡಿದ್ರು ಬೆಲೆ ಇಲ್ಲ ಅವರ ಮಾತುಗಳಿಗೆ.
ಬರ್ರಿ, ಅವನ ಮಾತೇನ್ ಕೇಳ್ತಾರ ಬರ್ರಿ. ಕಾರಣ ಏನಿದಕ್ಕೆ? ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ ಏನಂದ್ರೆ ಅವನ ನಾಲಿಗೆಯ ಮೇಲೆ ಶಕ್ತಿ ಕಳ್ಕೊಂಡು ಬಿಟ್ಟಾನ. ಅದಕ್ಕೆ ಹೇಳ್ತಾರ ಒಂದ್ ಕಡೆ ಸಭಾ ಸಭಾ ಸಿದ್ಧಿ, ವಾಣಿ ಸಿದ್ಧಿ ಅಂತಾರ. ಯಾರು ವಾಣಿಯಿಂದ ತಪಸ್ಸನ್ನು ಮಾಡಿ ಸತ್ಯವನ್ನು ಮಾತನಾಡ್ತಾ ಇದ್ದಾರಲ್ಲ, ಅವ್ರು ಏನಾಗ್ತದ ಅಂದ್ರೆ ನಾಲಿಗೆ ತಪಸ್ಸಾಯ್ತು ಅಂದ್ರೆ ಅವ್ರು ಏನ್ ಹೇಳ್ತಾರ ಅದನ್ನು ಕೇಳ್ತಾ ಇದ್ದಾರೆ. ಸಿದ್ದೇಶ್ವರ ಮಹಾಸ್ವಾಮಿಗಳಾಗಿ ಹೋದ್ರು. ಏನಂತಿದ್ರಿ ಅವ್ರಿಗೆಲ್ಲ? ನೀವೆಲ್ಲರೂ ಏನಂತಿದ್ರಿ? ಬುದ್ಧಿಜೀವಿಗಳು ಅಂತಿದ್ರು ನೋಡಿ, ಬುದ್ಧಿಜೀವಿಗಳು. ನಾವು ಒಂದ್ ಎರಡು ಮಾತುಗಳನ್ನ ಮಾತನಾಡಬೇಕಾಗಿದ್ರೆ ಬಹಳ ವಿಚಾರ ಮಾಡಿ ಮಾತಾಡ್ಬೇಕು. ಅವರು ಹಂಗೆ ಒಂದು ಶಬ್ದ ಹೊರಗೆ ಬರ್ಬೇಕಾಗಿತ್ತಂದ್ರೆ ಭಯಂಕರ ವಿಚಾರ ಮಾಡಿ ಆ ಶಬ್ದಗಳನ್ನು ಹೊರಗೆ ಬಿಡ್ತಿದ್ರು ಅಂತವ್ರು. ಅದಕ್ಕೆ ಹತ್ತು ಸಾವಿರ ಹತ್ತು ಸಾವಿರ ಜನ ಕುಂತ ಅವ್ರು ಏನ್ ಹೇಳ್ತಾರ ಸುಮ್ಮ ತಲೆ ತೂಗಿಸಿ ಕುಂತ ಕೇಳ್ತಾ ಇದ್ರು. ಯಾಕೆ ಅಂದ್ರೆ ಸತ್ಯವಾಣಿಯ ಫಲ ಅದು. ನಮ್ಮ ಮಾತುಗಳನ್ನು ಯಾರು ಉಗುಳು ಹಾಕಿ ದಾಟಬಾರ್ದು ಅಂದ್ರೆ ವಾಣಿ ತಪಸ್ ಮಾಡ್ರಿ. ನಮ್ಮ ಮಾತು ನಡಿಬೇಕು, ನಮ್ಮದೇ ನಡಿಬೇಕು, ನಾವು ಹೇಳ್ದಂಗ ಕೇಳಬೇಕಂದ್ರ ನಾಲಿಗೆ ತಪಸ್ಸದ ರೀ. ಸುಮ್ಮನೆ ಕೇಳ್ತಾರನ? ಸುಮ್ಮನೆ ಯಾರು ಕೇಳಂಗಿಲ್ಲ. ಅದಕ್ಕೆ ಅವ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ, ಸತ್ಯಂ ವದಹ ಧರ್ಮಂ ಚರಹ. ಸತ್ಯ ಮಾತನಾಡಲಿಕ್ಕೆ ಬರ್ತದ, ಧರ್ಮ ನಡಿಲಿಕ್ಕೆ ಬರ್ತದಂತ. ಇದು ಸತ್ಯ ಅಂದ್ರೆ ಇದು ಬರೇ ಮಾತನಾಡುವುದು, ಹೇಳಲಿಕ್ಕೆ ಬರ್ತದ. ಧರ್ಮ ಹಂಗಲ್ಲ, ಅದು ನಡಿಲಿಕ್ಕೆ ಬರ ನಡೆಯುವುದು ಬಾಯಿಲಿಂದ ಹೇಳಂಗಿಲ್ಲ. ಸತ್ಯ ಬಾಯಿಂದ ಹೇಳುವುದದ, ಧರ್ಮ ಬಾಯಿಂದ ಹೇಳೋದಲ್ಲ, ಅದು ನಡೆದು ತೋರಿಸುವುದದ. ಅದಕ್ಕ ನಡೆ ನುಡಿಗಳು ಒಂದಾದ ಭಕ್ತಿ ಶಿವಂಗೆ ಹಿತವಪ್ಪುವುದು. ನಡೆ ನುಡಿ ಎರಡೂ ಒಂದಾಗಿರ್ಬೇಕಂತ. ಸಂಬಂಧ ಇರ್ಲಿಲ್ಲ ಅಂದ್ರ ಹೇಳುವುದೊಂದು ಬ್ಯಾರೆ, ನಡೆಯುವುದೊಂದು ಬ್ಯಾರೆ ಇದ್ರ ಆ ಮನುಷ್ಯನಿಗೆ ಏನಾಗ್ತದ ಅಂದ್ರ ಬೆಲೆ ಇಲ್ಲ ಅಂತ ಹೇಳಿ ಬರ್ತದ. ಒಬ್ಬ ಮಹಾತ್ಮ, ಒಬ್ಬ ಸದ್ಗುರುನಾಥ, ಒಬ್ಬ ಪುರಾಣಿಕ ಒಂದು ಊರಿಗೆ ಪುರಾಣ ಮಾಡಾಕ್ ಬಂದಿದ್ದನ್ ನೋಡ್ರಿ. ಸತ್ಯವಂತರ ಸಂಘವಿರಲು ತೀರ್ಥವೇತಕೆ. ಸತ್ಯವಂತರ ಸಂಘ ಮಾಡಿದ ಅಂದ್ರೆ ಯಾಕೆ ಗಂಗಾ ನದಿಗೆ ಹೋಗಬೇಡ, ಯಾವ ಕಾಶಿ ಕೇದಾರಕ್ಕೆ ಹೋಗಬೇಡ. ಸತ್ಯವಂತರ ಸಂಘ ಮಾಡಿದೆ ಅಂದ್ರೆ ನಿನಗೆ ಬೆಲೆನೇ ಕಟ್ಟಕ್ಕಾಗಂಗಿಲ್ರಿ, ನೀನು ಸತ್ಯವಂತನಾಗಿ ಹೋಗ್ತಾ ಇದ್ದೀಯಾ. ಅದಕ್ಕೆ ಸತ್ಯವಂತರ ಸಂಘ ಮಾಡಿದ ಅಂದ್ರ ನೀನೂ ಕೂಡ ಸತ್ಯವಂತನಾಗಿ ಹೋಗ್ತಾ ಇದ್ದೀಯ. ಒಬ್ಬ ಸತ್ಯವನ್ನೇ ನುಡಿಯುವ, ಸತ್ಯವನ್ನೇ ಮಾತನಾಡುವ ಸತ್ಯವಂತ ಒಬ್ಬ ಮಹಾಪುರುಷ, ಒಬ್ಬ ಪುರಾಣಿಕ ಒಂದು ಊರಿಗೆ ಪುರಾಣ ಹೇಳಕ್ ಬಂದಿದ್ರಿ. ಒಂದು ತಿಂಗಳ ಕಾಲ ಪುರಾಣವನ್ನು ಹೇಳಿದ. ಅದರೊಳಗಿಂತ ಎಲ್ಲ ಅನೇಕ ವಿಷಯಗಳು ಬಂದು ಸಂಸಾರದೊಳಗೆ ಸತ್ಯ ಹೇಳೋದು ಕಷ್ಟದ, ಧರ್ಮದಿಂದ ನಡೆಯುವುದು ಕಷ್ಟದ, ಪಾ ಹೋಗ್ಲಿ. ಒಂದು ತಿಂಗಳ ಪರ್ಯಂತರ ಪುರಾಣ ಕೇಳಿಕೊಂಡು ಬಂದಿರಿ. ಕಾಶಿ ವಿಶ್ವನಾಥನ ದರ್ಶನ ಮಾಡಿದರೆ ಕಾಶಾಂ ಶಿಖರ ದರ್ಶನೆ ಮೋಕ್ಷ ಪ್ರಾಪ್ತಿ. ಕಾಶಿ ವಿಶ್ವನಾಥನ ಶಿಖರ ನೋಡಿದ್ರೆ ಮೋಕ್ಷ ಆಗ್ತದಂತ ಶಾಸ್ತ್ರದೊಳಗೆ ಹೇಳ್ಕೊಂಡು ಬಂದಾರ. ನೀವು ಜೀವನದಾಗ ಏನೂ ಮಾಡಕ್ಕಾಗ್ಲಿಲ್ಲ ಅಂದ್ರೆ, ಸತ್ಯದಿಂದ ನಡೆಯೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ, ಧರ್ಮದಿಂದ ನಡೆಯಕ್ ಆಗ್ಲಿಲ್ಲ ಅಂದ್ರೂ ಕೂಡ ವಿಶ್ವನಾಥನ ದರ್ಶನ ಮಾಡಿ ಬರ್ರಿ, ಗಂಗೆಯ ದರ್ಶನ ಮಾಡಿ ಬರ್ರಿ. ವಿಶ್ವನಾಥನ ಶಿಖರ ದರ್ಶನ ಮಾಡಿದ್ರ ನಿಮಗ ಮೋಕ್ಷ ಆಗ್ತದ, ಮೋಕ್ಷ ಆಗ್ತದ ಅಂತ ಹೇಳ್ಕೋಂತ ಬಂದ್ರ. ಆವಾಗ ಒಂದು ತಿಂಗಳ ಪರ್ಯಂತರ ಶಾಸ್ತ್ರ ಪುರಾಣಗಳನ್ನು ಹೇಳಿದ ಮನುಷ್ಯ ಅವನ ನಾಲಿಗೆಯ ಶಕ್ತಿ, ಅವನ ಸತ್ಯತೆಯ ಫಲ ಪರಿಣಾಮ ಬೀರ್ತಿ. ಕೊನೆಗೆ ಏನು ಮಾಡಿದ್ರು ಅಂದ್ರ ಅವ್ರು ಎಲ್ಲರೂ ಒಂದು ಐವತ್ತರವತ್ತು ಮಂದಿ ತಯಾರಾದ್ರು. ಯಪ್ಪ, ಒಂದು ತಿಂಗಳ ನೀವು ಪುರಾಣ ಹೇಳಿದ್ರಿ, ವಿಶ್ವನಾಥನ ದರ್ಶನ ಮಾಡ್ರಿ ಅಂತ ಹೇಳಿದ್ರಿ, ಭಗವಂತ ನಿಮ್ಮ ಕೃಪೆಯಿಂದ ನಾವು ಕೂಡ ವಿಶ್ವನಾಥನ ದರ್ಶನ ಮಾಡೋನು, ಕಾಶಿಗೆ ಹೋಗೋಣಪ್ಪ, ಒಂದು ಬಸ್ ಮಾಡ್ತೀವಿ, ಒಂದು ಐವತ್ತರವತ್ತು ಜನ ತಯಾರಾಗಿವು, ನೀವು ನಮ್ಮ ಜೋಡಿ ಬರ್ರಿ ಅಂದ್ರ. ಪುರಾಣ ಮುಗಿದ ಮರುದಿನ ಶ್ರಾವಣ ಮಾಸದಾಗ ಬಹಳ ಸಂತೋಷ ಆಯ್ತು. ನಮ್ಮ ನಾಲಿಗೆಯ ಮೇಲೆ ಸತ್ಯದ ಅದ ನಾನು ಹೇಳಿರ್ತಕ್ಕಂತಹ ಪ್ರವಚನ ಪುರಾಣಗಳು ಜನರಿಗೆ ಮನಸ್ಸಿಗೆ ಮುಟ್ಟ್ಯಾವ. ಇವರೂ ಕೂಡ ಸತ್ಯವಂತರಾಗ್ಯಾರ, ವಿಶ್ವನಾಥನ ದರ್ಶನ ಮಾಡಕ್ ಹೊಂಟಾರಂತ ಸಂತೋಷದಿಂದ ಗಂಗೆಯ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ಮಾಡ್ಬೇಕಂತೇಳಿ ಒಂದು ಬಸ್ ಮಾಡಿಕೊಂಡು ಪುರಾಣಿಕನ ಕರ್ಕೊಂಡು ಹೊಂಟ್ರಿ ಕಾಶಿ ಕಡೆ, ಉತ್ತರ ದಿಕ್ಕಿಗೆ ಗಾಡಿ ಹೊಂಟ್ ಹೋದ್ರು. ಹೋದ್ರು ಒಂದ್ ದಿನ ಹೋದ್ರು, ಎರಡು ದಿನ ಹೋದ್ರು. ಬರಬ್ಬರಿ ಗಜೇಂದ್ರಗಡದಿಂದ ಕಾಶಿ ವಿಶ್ವನಾಥನ ಗುಡಿಗೆ ಹೋಗಬೇಕಾದ್ರೆ ಎರಡು ಸಾವಿರದ ಐದು ನೂರು ಕಿಲೋಮೀಟರ್ ಅದ ಬರಬ್ಬರಿ ಇಲ್ಲಿಂದ. ಮದ್ದಿನ ಒಂದು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ಬಸ್ ಹೋಗುದು ಒಂದು ಎಂಟು ದಿನ ರೀ. ಎರಡು ದಿನ ಹೋತು, ಮೂರು ದಿನ ಹೋತು. ಶ್ರಾವಣದಾಗ ಮಳಿ ಬಾಳ, ಆಗಸ್ಟ್ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ದಾಗ ಮಳಿ ಬಾಳ. ಎರಡು ದಿನ ಹೋಗಿದ್ರು, ಮೂರು ದಿನ ಅರ್ಧ ದಾರಿ ಹೋಗಿದ್ರು. ಮುಂಜಾನೆ ನಾಷ್ಟಾ ಮಾಡಿದ್ರು, ಒಂದು ಹಳ್ಳಿ ಒಳಗ್ ನಾಷ್ಟಾ ಮಾಡಿ ಬಸ್ ಹತ್ತಿದ್ರು. ಜಿಟಿ ಜಿಟಿ ಮಳಿ ಚಾಲು ಆತು, ಜೋರ್ ಚಾಲು ಆತು. ಎಷ್ಟು ಮಳಿ ಚಾಲು ಆತಂದ್ರ ಅವತ್ತು ಬೆಳಗಿನ ಸಮಯದೊಳಗ ರೋಡ್ ಕಾಣಲ್ಲಷ್ಟು ಮಳಿ ಬರಾಕತ್ತಿ. ಗುಡುಗ ಸಿಡಿಲು ಮಿಂಚುಗಳು ಆರ್ಭಟ ಚಾಲು ಆಯ್ತು. ಸಿಡಿಲ ಪಟ್ ಪಟ್ ಗಟ್ ಗಟ್ ಗುಡುಗ ಹೊಡಿದು ಮುಂದ ಬಂದಿನ ಬೀಳ್ತೈತೆ ಅನ್ನೋದು ಹೋಳಾಗಿ ಬಿಡುದು. ಇನ್ನು ಸಿಡಿಲು ಹೊಡಿದು ಹಿಂಗ್ ಬರೋದು ಗಡ್ಡು ಗುಡ್ಡು ಗುಡ್ಡು ಅನ್ನೋದು ಬಂದು ಬೀಳ್ತೈತೆ ಅನ್ನೋದು ಬಿಡುದು ಹೋಳಾಗಿ ಬಿಡುದು. ಅವ್ ಡ್ರೈವರ್ ಗಾಬ್ ಆಗಿಬಿಟ್ಟವ್. ನಾನು ಕನಿಷ್ಠ ಒಂದು ನೂರಾರು ಸಲ ಕಾಶಿಗೆ ಬಂದಿನ ಬಸ್ ಅನ್ನ ತಗೊಂಡು, ಇಲ್ಲಿಯವರೆಗೆ ಇಂತಹ ಮಳೆ, ಇಂತಹ ಗುಡುಗು ಸಿಡಿಲು ಮಿಂಚು ನನಗೆ ಬಂದಿಲ್ಲ. ಯಾವ ಕ್ಷಣದೊಳಗ ಗುಡುಗು ಈ ಸಿಡಿಲು ಬಂದು ನನ್ನ ಬಸ್ಸಿಗೆ ಹೊಡಿತದ ಗೊತ್ತಿಲ್ಲ ಅಂತೇಳಿ ಬಸ್ ತರಬಿದ್ರಿ. ತರಬಿದ್ರು ಕೂಡ ಇನ್ನೇನು ಸಿಡಿಲು ಬರ್ತದ ಹೋಳಾಗಿ ಬಿದ್ದು ಬಿಡುದು. ಬಸ್ಸಿಗೆ ಬೀಳ್ತ ತನಗೊಡ್ದ ಹೋಳಾಗಿ ಬಿಡುದು. ಅವ ಅಂದ, ವಿಚಾರ ಬಂತವನಿಗೆ, ನಾನು ನೂರು ಸಲ ಇಲ್ಲಿ ಕಾಶಿಗೆ ಬಂದ್ರೂ ಕೂಡ ನನಗೆ ಹಿಂಗಾಗಿಲ್ಲ. ಯಾರೋ ಈ ಬಸ್ಸಿನೊಳಗ ಅಸತ್ಯವಂತರು ಪಾಪಿಗಳು ಈ ಬಸ್ಸಿನೊಳಗ ಅದಾರ. ಆ ಒಬ್ಬ ಮನುಷ್ಯನಿಂದ ನಾವು ಎಲ್ಲರೂ ಸಾಯುವುದು ಬೇಡ.
ಯಾರು ಪಾಪಿ ಅನ್ನೋದು ಗೊತ್ತಾಗ್ತದ, ಯಾರು ಪುಣ್ಯಾತ್ಮರು ಯಾರು ಸತ್ಯವಂತರು ಅನ್ನೋದು ಗೊತ್ತಾಗ್ತದ. ಈ ಏನ ಬಸ್ ತರ್ಬಿನಲ ಮಗ್ಲ ರೋಡಿನ ಮಗ್ಲೊಂದು ಮಾವಿನ ಗಿಡ ಐತ್ರಿ, ಮಾವಿನ ಹಣ್ಣು ಸುರಿದಿತ್ತು, ಕೆಳಗ ನೆಲತ್ತಿತ್ತದ. ಅವ ಅಂದ, ನೀವು ಹೋಗ್ರಿ ಒಬ್ಬರ ಇಳಿದು ಹೋಗಿ ಒಂದು ಮಾವಿನ ಹಣ್ಣು ಹರ್ಕೊಂಡು ಬರ್ರಿ, ಹರ್ಕೊಂಡು ಬಂದ್ರಿ ಅಂದ್ರೆ ನೀವು ಪಾಪಿಗಳಲ್ಲ ಪುಣ್ಯಾತ್ಮರು ಅಂತ ಹೇಳಿ ಗೊತ್ತಾಗ್ತದ. ಒಬ್ರು ಯಾರಾದ್ರೂ ಹೋಗಿ ಒಬ್ಬೊಬ್ರ ಒಬ್ಬೊಬ್ರ ಹೋಗಿ ಇಳಿದು ಹೋಗಿ ಹರ್ಕೊಂಡು ಬರ್ರಿ ಅಂದವ್. ಅವ್ರು ಅಂದ್ರೆ ಒಳಗ್ ಕೂತವ್ರು, ನಾವು ಒಂದ್ ತಿಂಗಳ ಪುರಾಣ ಕೇಳಿವು, ನಾವು ಸತ್ಯವಂತರದೀವು, ನಾವು ಧರ್ಮಾತ್ಮರದೀವು, ಏಯ್ ನಾವ್ ಅಲ್ಲಿ ನೀವು ಅಲ್ಲಿ ನಾವ್ ಅಲ್ಲಿ, ನೀವು ಹೋಗ್ ನೀವು ಹೋಗ್ ಅನ್ಕೊಡ್ದವ್ ಡ್ರೈವರ್ ಏನಾಯ್ತ್ರಿ. ಮೊದಲು ನಾನ ಹೋಗ್ಬೇಕಂತೇಳಿ ಇಳಿದು ಹೋಗಿ ಒಂದು ಗಿಡದೊಳಗಿನ ಮಾವಿನ ಹಣ್ಣ ಹರ್ಕೊಂಡ ಬಂದ್ರೆ ಅವ ಬಂದು ಕೂತ. ಅವಾಗ ನಾವು ಕಂಡಕ್ಟರ್ ಹೋದ್ರಿ, ಅವ ಒಂದು ಹರ್ಕೊಂಡು ಬಂದ. ಹಂಗ ಮಂದಿ ಪಾಳೆ ಹಸ್ತಿನ, ಪಾಪಿ ಅಲ್ಲ ನಾನು, ಅಸತ್ಯವಂತ ಅಲ್ಲ, ನಾವು ಸತ್ಯವಂತ. ಮಾವಿನ ಹಣ್ಣು ಹರ್ಕೊಂಡು ಬರೋರು ಗಾಡ್ಯಾಗ ಕುಂದ್ರವ್ರು, ಮಾವಿನ ಹಣ್ಣು ಹರ್ಕೊಂಡು ಬರೋರು ಗಾಡ್ಯಾಗ ಕುಂದ್ರವ್ರು. ಎಲ್ಲಾರು ಐವತ್ತೊಂಬತ್ತು ಮಂದಿ ಎಲ್ಲಾರು ಇಳಿದು ಹೋಗಿ ಹರ್ಕೊಂಡು ಬಂದು ಗಾಡಿ ಒಳಗ್ ಕೂತ್ರು. ಇವ ಒಬ್ಬ ಕೂತಿದ್ದ ಪುರಾಣಿ ಪ್ರವಚನ ಮಾಡವ್, ಎಲ್ಲರಿಗೆ ಬೋಧ ಮಾಡವ್. ಅವ್ರಂದ್ರ ನಿಜವಾಗಿರ್ತಕ್ಕಂಥ ಪಾಪಿ ನೀನದಿ, ಹೋಗು ಮಾವಿನ ಹಣ್ಣು ಹರ್ಕೊಂಡು ಬಾ ಅಂದ್ರ ಅವ ಅಂದ, ಬ್ಯಾಡ್ರೋ, ವಯಸ್ಸಾದ ಮನುಷ್ಯ, ಅರವತ್ತು ವರ್ಷದ ಮನುಷ್ಯ ಅದೀನಿ, ಈ ಗುಡುಗ ಸಿಡಿಲ ಈ ಮಳಿಗೆ ನಾ ಸತ್ ಹೊಕ್ಕಿನ ತೋಸ್ಕೊಂಡೆ ಅಂದ್ರ ಬ್ಯಾಡೋ ಅಂದ್ರ. ಇಲ್ಲ, ನೀ ಪಾಪಿ ಅದಿ, ನೀ ಪಾಪಿ ಅದಿ, ಹೋಗು ಹೋಗು ಅಂತ ಎಲ್ಲಾರು ಬೈಯಾಕತ್ತಿದ್ರಿ. ಅವನು, ನಾವೆಲ್ಲರೂ ಸತ್ಯವಂತರದಿ, ನೀನು ಒಬ್ಬನೇ ಅಸತ್ಯವಂತ, ಅಧರ್ಮದ ಮನುಷ್ಯ ನೀ ಅದಿ, ಹೋಗು ಅಂದಾಗ ಅವ ಏನು ಮಾಡಿದ ಅಂದ್ರ, ಇನ್ನು ಪರೀಕ್ಷೆ ಅಲ್ರಿ, ಆಯ್ತು ಅಂತ ಹೇಳಿ ಬಸ್ಸನ್ನ ಇಳಿದು ನಡ್ಕೋಂತ ಹೋದ. ಹೋಗಿ ಗಿಡದೊಳಗ ಒಂದು ಮಾವಿನ ಹಣ್ಣು ಹಿಂಗೆ ಹಿಡ್ದ, ಹಿಡದ ಕ್ಷಣ ಮಾತ್ರದಲ್ಲಿ ಸಿಡಿಲ್ ಹಂಗ ಹೊಡ್ಕೋತ ಹೊಡ್ಕೋತ ಬಂದ್ ಎಲ್ಲಿ ಬತ್ತು ಅಂದ್ರ, ಅವ್ರ ಜನ ಅಂದ್ರು, ಇವನೇ ಪಾಪಿ ಅದಾನ, ಇವನಿಗೆ ಹೊಡಿತದ, ಇವಪ್ಪ ಹೋಗೋಲಕ ನಾವು ಉಳಿತೀವಿ ನಾವು ಉಳಿತೀವಿ ಅನ್ಗೋಡ್ದ. ಸಿಡಿಲ್ ತಿರುಗಿ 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 ಎಲ್ಲಿ ಬಂತು ಅಂದ್ರ ಆ ಬಸ್ಸಿಗೆ ಬಂದು ಡಬ್ ಅಂತ ಬಡದ್ ಬಿಡ್ತ್ರಿ.
ಬಸ್ಸಿಗೆ ದಬ್ಬಂತ ಹೊಡೆದ ತಕ್ಷಣ ಐವತ್ತೊಂಬತ್ತು ಜನ ಎಲ್ಲರೂ ಸುಟ್ಟು ಬೂದಿಯಾದ. ಆವಾಗ ಮನುಷ್ಯ ಅಂತನ, ಅಲ್ಲೋ ನನಗ ಸತ್ಯವಂತ ಅಂದ್ರೆ ನೀವು ನಿಜವಾಗಿರ್ತಕ್ಕಂಥ ಸತ್ಯತೆ ಧರ್ಮ ನನ್ನ ಹತ್ತಿರ ಇತ್ತು, ನನ್ನ ಒಬ್ಬನ ಪುಣ್ಯದಿಂದ ನನ್ನ ಒಬ್ಬನ ಸತ್ಯದಿಂದ ಬಸ್ಸನ್ನು ಬಿಟ್ಟು ದೂರ ಹೋಗಿತ್ತು. ಯಾವಾಗ ನನ್ನನ್ನ ಕೆಳಗೆ ಕಳಿಸಿದ್ರಲ್ಲ, ಈ ಬಸ್ಸನ್ನ ಕಾಪಾಡುವಂಥವ್ರು ಈ ಜಗತ್ತಿನೊಳಗೆ ಯಾರು ಇದ್ದಿದ್ದಿಲ್ಲ. ಇವರೆಲ್ಲರೂ ಅಸತ್ಯವಂತರೇ, ಇವರೆಲ್ಲರೂ ಹೃದಯದೊಳಗ ಮೋಸವನ್ನು ತುಂಬಿಕೊಂಡವರೇ ಅಂತೇಳಿ ಆ ಮನುಷ್ಯ ದುಃಖವನ್ನು ಮಾಡಿಕೊಂಡು ಏನು ಮಾಡಿದ ಅಂತಂದ್ರೆ ಮರಳಿ ಮನೆಗೆ ಬಂದ ಅಂತ ಬರ್ತದೆ. ಅದಕ್ಕೆ ಸಂತರು ಶರಣರು ಮಹಾತ್ಮರನ್ನ ಪರೀಕ್ಷೆ ಮಾಡುವುದಲ್ಲ, ಅನೇಕ ಜನ್ಮಗಳಲ್ಲಿ ಮಾಡಿದಂಥ ನಮ್ಮ ಪಾಪ ನಮ್ಮ ಹೃದಯದಲ್ಲದ ಅದು ಎದರಿಂದ ಸ್ವಚ್ಛ ಆಗ್ತದ ಅಂದ್ರ ಕೇವಲ ಸತ್ಯವನ್ನು ಮಾತನಾಡುವುದರಿಂದ ಕೂಡ ನಮ್ಮ ಪಾಪ ಅಂತಕ್ಕಂಥದ್ದು ನಾಶವಾಗಿ ಹೋಗ್ತಾ ಇದೆ. ಅದಕ್ಕದು ವಾಣಿಯ ತಪಸ್ಸದಪ್ಪ. ನೀ ಕೇವಲ ನಿನ್ನ ವಾಣಿಯನ್ನು ಶುದ್ಧ ಮಾಡ್ಕೋ, ನೀ ಸತ್ಯದಿಂದ ಮಾತಾಡಿದಿ ಅಂದ್ರ.